ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಕೆ.ಸಿ. ಮೂರ್ತಿರವರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಶೇಷಾದ್ರಿಪುರಂನಲ್ಲಿರುವ ಮಾತೃಶ್ರೀ ಮನೋವಿಕಾಸ ಕೇಂದ್ರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಜನ್ಮದಿನವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಕ್ಕಳೊಂದಿಗೆ ಬೆರೆತು ಸಿಹಿ ವಿತರಿಸಿ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಊಟ ಬಡಿಸಿದರು. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು ಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ ಕನ್ನಡ ಹೋರಾಟಗಾರರಾದ ಕೆ.ಸಿ. ಮೂರ್ತಿರವರನ್ನು ಗೌರವಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇದೇ ವೇಳೆ ಮಾತನಾಡಿದ ಮೂರ್ತಿರವರು, ನಾಡು ನುಡಿ ಜಲ ಭಾಷೆ ಕನ್ನಡದ ಕಾಯಕ ಮಾಡುವ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನನ್ನದೊಂದು ಅಳಿಲು ಸೇವೆ ಎಂದರು. ಹಲವಾರು ಮಂದಿ ಮೂರ್ತಿರವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಿದರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ.
ಒಳ್ಳೇದಾಗ್ಲಿ. ಎಲ್ಲರೂ ನಮ್ಮ ಜೊತೆಲಿದ್ದಾರೆ ಸ್ನೇಹಿತರೆಲ್ಲ ನೋಡಿ, ಎಲ್ಲ ಒಳ್ಳೆ ಸ್ನೇಹಿತರು ನಮ್ಮ ಜೊತೆಲಿದ್ದಾರೆ. ಪ್ರತಿ ವರ್ಷನೂ ಇವ್ರ ಜೊತೆಲಿ ನಾವಿರುವಂಥ ಭಾಗ್ಯನ ತಾಯಿ ಮಹಾಲಕ್ಷ್ಮಿ, ಆ ರಾಘವೇಂದ್ರ ಸ್ವಾಮಿಗಳು ನೀಡಲಿ ಅನ್ನೋದು ನಮ್ಮ ಮನದಾಳದ ಮಾತು. ಹಾಗೆ ಏನಿವತ್ತು ಈ ಆಶ್ರಮದ ಮುಖ್ಯ ವ್ಯಕ್ತಿಯಾದಂಥ ನನ್ನ ಹೆಸರು ಗಿನ್ನ ಇದು ನಡೆಸ್ತಾರಲ್ಲ ಮೂಲ, ಅದು ನಾವು ಹೋರಾಟಗಾರರು. ಸಾಕಷ್ಟು ಹೋರಾಟದಲ್ಲಿ ನಮ್ಮ ಜೀವನನೇ ಹೋರಾಟಕ್ಕೆ ಮುಡುಪಾಗಿಟ್ಟಿದ್ದೀವಿ. ಕನ್ನಡದ ಸೇವೆಯಲ್ಲಿ ನಿರಂತರವಾಗಿ ತೊಡಸ್ಕೊಂಡು ಬರ್ತಾ ಇದ್ವಿ. ಅಂಥವ್ರನ್ನ ಇವತ್ತು ಎಲ್ಲ ತಾಯಿ ಗುರುತಿಸುವಂಥ ಕೆಲಸ ಮಾಡಿದ್ದಾರೆ. ಕೃಷ್ಣನ್ ಕರಿಯ ಕೃಷ್ಣ ಗುರುತುವಂಥ ಕೆಲಸನ ಆ ತಾಯಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ಇವತ್ತು ನಾವು ಇಲ್ಲಿ ನೋಡ್ತಾ ಇದ್ವಿ, ಇದೆಲ್ಲ ನಿಜ ರೂಪ ಭಗವಂತ. ನಾವು ಈ ರೂಪದಲ್ಲಿ ಸೇವೆ ಮಾಡುವಂಥ ನಮ್ಮ ಬಸವರಾಜಣ್ಣವರು ದಿನನಿತ್ಯ ಅವ್ರಿಗೆ ಆ ಶಕ್ತಿ ಕೊಡಲಿ, ಆ ತಾಯಿ ಆಶೀರ್ವಾದ ಇರಲಿ. ಕೆ.ಸಿ. ಮೂರ್ತಿ ಅಂತ ಎಲ್ಲ ನೀವು ನಮ್ಮನ್ನು ಪ್ರೀತಿಯಿಂದ ಕಂಡಿದ್ದಾರೆ, ಅದೇ ನಮ್ಮ ಪ್ರೀತಿ ವಿಶ್ವಾಸ ಹುಟ್ಟುಹಬ್ಬ ಎಲ್ಲ. ನಿನ್ನೆ ಮಂತ್ರಾಲಯ ರಾಯರ ಆಶೀರ್ವಾದ ಆಯಿತು, ಇವತ್ತು ನಾವು ಇವರ ಆಶೀರ್ವಾದ ಪಡ್ಕೊಳಕ್ ಬಂದಿದ್ದೀವಿ. ಒಳ್ಳೇದಾಗಲಿ, ಎಲ್ಲರೂ ನಗ್ನಗ್ತಾ ಹೀಗೆ ಭಗವಂತ ಇಟ್ಟಿರ್ಲಿ ಅನ್ನೋದು ನಮ್ಮ ಹಾರೈಕೆ. ಬಾಪ ರಾಜು ಆರೈಕೆ. ಇವತ್ತು ಪ್ರತಿ ವರ್ಷನೂ ಬರುವಂಥ ಭಾಗ್ಯನ ಆ ಪರಮಾತ್ಮ ಮಾಡಿಕೊಡ್ಲಿ. ಈ ಮೂಲ ಕಾರಣಕರ್ತರಾದಂಥ ನಿಮಗೆಲ್ಲ ಗೊತ್ತಿದೆ, ನಮ್ಮ ಲೋಕೇಶ್ವರ್ ಸಾಹೇಬರು ತುಂಬ ಈ ನಾಡಿನಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿ ಇವತ್ತು ಏನು ಸಾಮಾನ್ಯ ಜನರಂತೆ ಸಾಮಾನ್ಯ ಜನರಾಗಿದ್ದಾರೆ.
ಹೌದು
ನಿಮ್ಗೆ ಗೊತ್ತಿದೆ, ಕಾಂಗ್ರೆಸ್ ಮುಖಂಡರು, ತಿಪಟೂರು ಬಾವಿ ಶಾಸಕರು, BJP ಇದ್ದಾರೆ.
ಹೌದು. ಈಗ BJP ಇವಾಗ.
ಇರಲಿ, ಯಾವ ಪಕ್ಷದಲ್ಲಿದ್ರು ನಮ್ಮ ಪ್ರೀತಿ ವಿಶ್ವಾಸ ನಮ್ಮ ಹೋರಾಟಕ್ಕೆ ಸಹಕಾರ ಕೊಟ್ಟಂಥ ಒಬ್ಬ ಉತ್ತಮ ವ್ಯಕ್ತಿ ಲೋಕೇಶ್ವರ್ ಸಾಹೇಬ್ರ ಬಗ್ಗೆ ನಾವೆಷ್ಟು ಹೇಳಿದ್ರು ಸಾಲದು.
ಹೌದು, ನಿಜ ನಿಜ
ಯಾಕೆಂದರೆ ಬಸವರಾಜಣ್ಣವರು ದಿನನಿತ್ಯ ಅವ್ರ ಸೇವೆಯಲ್ಲಿ ಇದ್ದಾರೆ, ಅವ್ರ ಆಶೀರ್ವಾದ ಇದೆ, ಮಕ್ಳಿಗೂ ಅವ್ರ ಆಶೀರ್ವಾದ ಇದೆ.
ನಿಜ ನಿಜ.
ಅವ್ರದ್ದು ಇವತ್ತು ಜನ್ಮದಿನ, ಭಗವಂತ ಅವ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಈಗ ತಾನೇ ಕೇಕ್ ಕಟ್ ಮಾಡಿಸಿದ್ದಾರೆ ಅವ್ರ ಹೆಸರಲ್ಲಿ, ಒಳ್ಳೇದಾಗಲಿ ಅವ್ರ ಕುಟುಂಬಕ್ಕೆ, ಅವ್ರಿಗೆ ಇವರೆಲ್ಲ ಇದಾರಲ್ಲ ಅವ್ರ ಸ್ನೇಹಿತರು, ಇವ್ರಿಗೆ ಎಲ್ಲ ಆರೋಗ್ಯ ಕೊಟ್ಟು ಕಾಪಾಡಲಿ ಅನ್ನೋದು ನಮ್ಮ ಉದ್ದೇಶ. ಸಾಹೇಬ್ರು ಹೇಳ್ಬಾರ್ದು, ಅವರು ದೊಡ್ಡತನ, ಏನೇ ಮಾಡಿದ್ರು ಕೂಡ ಕಾಣದಂಗೆ ಅವರು ಸೇವೆ ಮಾಡ್ಕೊಂಡು ಇವತ್ತು ಒಳ್ಳೆ ಮಾರ್ಗನ ಜನರಿಗೆ ತಿಳಿಸ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ.
ಕರೆಕ್ಟ್.
ನಾವು ಎಷ್ಟು ಹೇಳಿದ್ರು ಸಾಲದು ಅವ್ರ ಬಗ್ಗೆ, ಸಾಹೇಬ್ರ ಬಗ್ಗೆ. ಯಾಕೆಂದರೆ ನಾನು ಕಂಡಂಗೆ ಒಬ್ಬ ಉತ್ತಮ ಪೊಲೀಸ್ ಆಡಳಿತದಲ್ಲಿ ನಮಗೆ ಸಾಕಷ್ಟು ಕನ್ನಡ ಚಳವಳಿಗೆ ಸಹಕಾರ ಮಾಡಿದವರು ಲೋಕೇಶ್ವರ್ ಸಾಹೇಬ್ರು.
ನಿಜ.
ಅಂಥವ್ರು ತುಂಬ ಈ ನಾಡಿನಲ್ಲಿ ಕಡಿಮೆ. ಅವ್ರಿಗೆ ನಮ್ಗೆ ಸಹಕಾರ ಮಾಡಿದ್ದಾರೆ ಕೆಲಸ ಕಾರ್ಯಗಳಿಗೆ. ಅದಲ್ದಲೆ ಆಶ್ರಮಕ್ಕೆ ಪ್ರತಿನಿತ್ಯ ಅವ್ರ ಸೇವೆಯಲ್ಲಿ ಇರ್ತಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ. ಹಾಗೆ ಅವ್ರ ಹುಟ್ಟುಹಬ್ಬದ ಮತ್ತೊಮ್ಮೆ ಆರ್ಥಿಕ ಶುಭಾಶಯಗಳು ಲೋಕೇಶ್ವರ್ ಸಾಹೇಬ್ರಿಗೆ, ಒಳ್ಳೇದಾಗಲಿ ಅಂತ ನಾವೆಲ್ಲ ಸೇರಿ ಇವ್ರ ಜೊತೆಯಲ್ಲಿ ಊಟ ಮಾಡೋಣ ಅಷ್ಟೇ.
ಸರ್, ಈಗ ಪ್ರತಿ ಸಲ ಜನ್ಮದಿನ ಆದಾಗ ಒಂದೊಂದು ರೀತಿಯಲ್ಲಿ ಒಂದೊಂದು ಸಲ ಕಾರ್ಯಕರ್ತರು ಬರ್ತಾರೆ ಮತ್ತು ಈ ಥರ ಆಡಂಬರದಿಂದ ಮಾಡ್ತಾರೆ. ಆದರೆ ನೀವು ಮಕ್ಕಳ ಜೊತೆ ಮಾಡ್ಕೋಬೇಕು ಅಂತ
ಅದೇ ಒಂದು
ಇಲ್ಲ ಸರ್,
ಇದೊಂದು ಸ್ಫೂರ್ತಿ.
ವಿಶೇಷತೆ ಅಂತ.
ನೋಡಿ, ನಾವು 1978ರಲ್ಲಿ ಗಾಂಧಿನಗರ ಪಾದಾರ್ಪಣೆ ಮಾಡ್ದೋ.
ಹೌದು,
ನಾವು ಬಡ ಕುಟುಂಬದಲ್ಲಿ ಬಂದವರು. ಇಲ್ಲೇ ಕುಣಿಗಲ್ ತಾಲೂಕು ಕೋಡಿಹಳ್ಳಿ ನಮ್ಮೂರು, ತುಮಕೂರು ಜಿಲ್ಲೆ.
ನಿಜ ಸರ್.
ನಮಗೆ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ, ನಾವೆಲ್ಲ ಅಲ್ಲೇ ವಿದ್ಯಾಭ್ಯಾಸ ಜೀವನ ಎಲ್ಲ ಅಲ್ಲಿಂದಲೇ ಬಂದವರು ನಾವು. ಆದ್ರಿಂದ ನಾವು ಏನೇ ನೋಡಿದ್ರು ಕೂಡ ಮಠದ್ದು ನಮಗೆ ಆಶೀರ್ವಾದ ಇದೆ. ಗಾಂಧಿನಗರದಲ್ಲಿ ನನ್ನ ತಾಯಿ ನಗರ ದೇವತೆ, ನಾಡ ದೇವತೆ ಹೆಣ್ಣಮ್ಮ ದೇವಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾಳೆ. ನಾವು ಸಾಮಾನ್ಯ ಜನರಲ್ಲಿ ಸಾಮಾನ್ಯರು, ನಾವು ಜೀವನಕ್ಕೋಸ್ಕರ ಬಂದವರು. ಇವತ್ತು ಕನ್ನಡ ಸೇವೆ ಮಾಡಲಿಕ್ಕೆ ದಿನನಿತ್ಯ ನಮಗೆ ಸೇವೆ ಮಾಡಲಿಕ್ಕೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನಮಗೆ. ನಾವು ದಿನನಿತ್ಯ ಕನ್ನಡದ ಸೇವೆಯಲ್ಲಿ ತೊಡಸ್ಕೊಂಡಿದ್ವಿ. ಎಲ್ಲೇ ಕನ್ನಡದ ಕಾರ್ಯಕ್ರಮ, ಕನ್ನಡದ ಸೇವೆ, ಕನ್ನಡದ ಕೆಲಸಕ್ಕೋಸ್ಕರ ಮುಟ್ಪಾಗಿಟ್ಟಿದ್ವಿ. ಡಾಕ್ಟರ್ ಸರೋಜಿನಿ ಮಹಿಷಿ ಜಾರಿಗೆ ಒತ್ತಾಯಿಸಿ 101 ದಿವಸ ಹೋರಾಟ ಮಾಡ್ದೋ ಮೌರ್ಯ ಜಂಕ್ಷನಲ್ಲಿ. ಇವಾಗ ನಮ್ಮ ಸ್ನೇಹಿತರು ಯಾರು ಇಲ್ಲ, ನಾಗೇಶ್ ಅವರು, ಆದರೂ ಕೂಡ ಎಲ್ಲ ಜೊತೆಲಿ ಹೋರಾಟ ಮಾಡ್ದೋ, ಎಲ್ಲಾರ್ದು ಸಹಕಾರ ಇದೆ. ಇವತ್ತು ಕನ್ನಡದ ಕೆಲಸಕ್ಕೆ ಸಾಕಷ್ಟು ನಾಯಕರು ಎಲ್ಲ ತೊಡಸ್ಕೊಂಡು ಇವತ್ತು ಕನ್ನಡದ ಹೋರಾಟದಲ್ಲಿ ಇವತ್ತು ಕನ್ನಡಿಗರಿಗೆ ಖಾಸಗಿ ಸಂಸ್ಥೆಗಳಲ್ಲಿ, ಖಾಸಗಿ ಕಂಪ್ನಿಗಳಲ್ಲಿ ಉದ್ಯೋಗ ಕೊಡಲಿ, 100ಕ್ಕೆ 100ರಷ್ಟು ಅಂದ್ಬಿಟ್ಟು ಸಾಕಷ್ಟು ಹೋರಾಟ ಮಾಡ್ಕೊಂಬಂದು ಇವತ್ತು ಸರ್ಕಾರ ಕಣ್ತೆರೆದಿದೆ. ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಅವ್ರ ಪಕ್ಷಕ್ಕೂ ಅಭಿನಂದನೆಗಳನ್ನ ಹೇಳ್ತೀನಿ ಸರ್. ಅಷ್ಟೇ ಕನ್ನಡದ ಸೇವೆ ನಮಗೆ, ನಮ್ದು ಹುಟ್ಟುಹಬ್ಬ ಏನಿಲ್ಲ, ಜೊತೆಲಿ ನಾವು ಇವ್ರ ಜೊತೆಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅಷ್ಟೇ, ಇನ್ನೇನಿಲ್ಲ
ಸರ್, ಗೆಳೆಯರು ನಿಮ್ಮ ಬಂಧು ಮಿತ್ರರು ತಮಗೆ ಶುಭಾಶಯ ಕೊಡ್ತಿದ್ದಾರೆ ಬೆಳಗ್ಗೆಯಿಂದನೂ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್, ಕನ್ನಡದ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಹಾರೈಕೆ ಸರ್. ನಮಸ್ಕಾರ ಸರ್, ಒಳ್ಳೇದಾಗ್ಲಿ ಸರ್.
ಒಂದೇ ಮಾತಲ್ಲಿ.
ಅವ್ರಿಗೆ ಪ್ರತಿ ವರ್ಷ ನಮ್ಮ ಮಕ್ಕಳ ಜೊತೆ ಇದೇ ಥರ ಬಟ್ಟೆಗಳು ಹಾಕಿಸ್ತಾರೆ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಆಮೇಲೆ ನಮ್ಮ ಲೋಕಣ್ಣವರು ಈ ಮಕ್ಕಳಿಗೆ ಪ್ರತಿ ದಿವಸ ಪ್ರತಿ ಗಳಿಗೆಲ್ಲ ಅವ್ರು ಊಟ ಬಟ್ಟೆ ಕೊಟ್ಟು ನಮ್ಮ ಲೋಕಣ್ಣವ್ರು ಅವ್ರದ್ದು ಬರ್ತಡೆ, ಅವ್ರಿಗೂ ದೇವ್ರು ಚೆನ್ನಾಗಿಲ್ಲ ಅಂತ.